ಹಾಂ ನೋಡಿ, ನಾನು ಈ ದಿನ ಹೈನೆಕ್ ಬ್ಲೌಸ್ ಪಾಠ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ ಅಳತೆಗಳಿದೆ. ಮೂವತ್ತ್ನಾಲ್ಕು ಇಂಚು ಚೆಸ್ಟ್ ವಿಡ್ತಿದೆ, ಹದಿನಾಲ್ಕು ಇಂಚು ಫುಲ್ ಲೆಂತ್ ಇದೆ ಬ್ಯಾಕಿಗೆ, ಹದಿಮೂರು ಇಂಚು ಫುಲ್ ಲೆಂತು ಫ್ರಂಟಿಗಿದೆ, ಶೋಲ್ಡರು ಏಳು ಇಂಚಿದೆ, ಆರಮ್ ಹೋಲು ಆರು ಇಂಚಿದೆ. ಗೊತ್ತಾಯ್ತಾ? ಇದೆಲ್ಲ ಮೆಜರ್ಮೆಂಟು. ಈ ಅಳತೆಗೆ ನಾನು ಹೈನೆಕ್ ಮಾಡ್ತಾ ಇದ್ದೀನಿ. ಇವಾಗ ನಮಗೆ ಇಲ್ಲಿ ಹೈನೆಕ್ಕು ಇದು ಭುಜದ ಮೇಲೆ ನೆಕ್ಕು ಕುತ್ಕೊಳ್ಳುತ್ತೆ, ಮುಂಭಾಗದಿಂದ ಹಿಂಭಾಗಕ್ಕೆ ಹೋಗಿ ಕುತ್ಕೊಳ್ಳುತ್ತೆ. ಆದ್ದರಿಂದ ಫಸ್ಟು ನಾವು ಉದ್ದದಲ್ಲಿ ಈ ಭುಜದ ಅರ್ಧ ಭಾಗವನ್ನು ಉದ್ದದಲ್ಲಿ ಜಾಸ್ತಿ ಇಟ್ಕೋಬೇಕು. ಎಲ್ಲಿಗೆ? ಮುಂಭಾಗಕ್ಕೆ. ಅದಕ್ಕೆ ನಾನು ಫಸ್ಟು ಇಲ್ಲಿ ಏಳಿದೆ, ಏಳು ಮತ್ತು ಪ್ಲಸ್ ಅರ್ಧ, ಅರ್ಧಕ್ಕೆ ಅರ್ಧ ಇಂಚ್ ಸೇರಿಸಿದರೆ ಮೂರು, ಮೂರುವರೆ ಪ್ಲಸ್ ಅರ್ಧ ಅಂದರೆ ನಾಲ್ಕು ಇಂಚಾಗುತ್ತೆ. ಮೂರು ಮುಕ್ಕಾಲು ನಾಲ್ಕು ಇಂಚು ಇಲ್ಲಿ ಎಕ್ಸ್ಟ್ರಾ ಇಟ್ಕೋಬೇಕು ನಾವು. ಆ ನಂತರ ಇಲ್ಲಿಗೆ ಮಾರ್ಕ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದರೆ ಇಲ್ಲಿ ಮುಂಭಾಗ ಹಿಂಭಾಗ ಎರಡನ್ನು ಹಾಕಿ ಇಲ್ಲಿ ನಾವು ಹೈ ನೆಕ್ಕು ಜಾಸ್ತಿ ಮಾಡ್ಕೊಳ್ತೀವಲ್ಲ ಅದನ್ನು ಸ್ಕೆಚ್ ಹಾಕ್ಬೋದು. ಅದಕ್ಕೆ ಮೇಲ್ಭಾಗದಲ್ಲಿ ಮೂರುವರೆ ಇಂಚನ್ನ ಅಥವಾ ನಾಲ್ಕು ಇಂಚಿನ ಅರ್ಧ ಇಂಚು ಎಕ್ಸ್ಟ್ರಾನ ಇಟ್ಕೊಂಡಿದ್ದೀನಿ, ನಾಲ್ಕು ಇಂಚನ್ನ ಇಟ್ಕೋಬೇಕು. ಈಗ ನೋಡಿ ಇಲ್ಲಿಂದ ನಾವು ಪೂರ್ಣ ಉದ್ದ ಹದಿನಾಲ್ಕು, ಮಾಮೂಲಿ ಎಲ್ಲದನ್ನು ಯಾವ ರೀತಿ ಹಾಕ್ತಿರೋ ಸ್ಕೆಚ್ಚು ಅದೇ ರೀತಿ ಹಾಕಬೇಕು. ಹದಿನಾಲ್ಕು ಪ್ಲಸ್ ಒಂದೂವರೆ, ಇಲ್ಲಿ ಸಫಿಶಿಟೆ ಸಫಿಷಿಯೆಂಟಾಗಿ ನಾವು ಬಾಟ ಮಾಡಲಿಕ್ಕೆ ಒಂದೂವರೆ ಅಂತ ಇಟ್ಟಿದ್ದೀನಿ. ನೋಡಿ ಇಲ್ಲಿಗೆ ಒಂದೂವರೆ. ನೀವು ಲೈನಿಂಗ್ ಬಟ್ಟೆ ಹೊಲ್ಕೊಳ್ಳೋದಾದರೆ ಇಲ್ಲಿ ಅರ್ಧ ಇಂಚ್ ಇಟ್ಕೊಂಡ್ರೆ ಸಾಕು, ಏಕೆಂದರೆ ಲೈನಿಂಗ್ ಬಟ್ಟೆ ಅಟ್ಯಾಚ್ ಮಾಡಿರ್ತೀರ. ಕೆಲವ್ರು ಲೈನಿಂಗ್ ಬಟ್ಟೆ ಅಟ್ಯಾಚ್ ಮಾಡಿನೂ ಕೂಡ ಸಪ್ರೇಟಾಗಿ ಬಾಟ ಮಾಡ್ತಾರೆ. ಆ ಥರ ಇದ್ದವರು ಒಂದೂವರೆನೇ ಇಟ್ಕೊಳ್ಳಿ. ಲೈನಿಂಗ್ ಹಚ್ಚಿ ನಾನು ಅಷ್ಟಕ್ಕೆ ಲೈನಿಂಗ್ ಹಚ್ಚಿದ್ದಕ್ಕೆ ಬಾಟಮ್ ಆಗುತ್ತೆ ಅನ್ನೋರಿದ್ದರೆ ಅರ್ಧ ಇಂಚ್ ಇಟ್ಕೊಳ್ಳಿ. ಇದು ಆ್ಯಸ್ you like, ನಿಮ್ಮ ಇಷ್ಟಾನುಸಾರ. ಗೊತ್ತಾಯ್ತಾ? ನೆಕ್ಸ್ಟ್ ಮುಂಬ ಹಿಂಭಾಗದುದ್ದ ಎಷ್ಟಾದರೆ ಹದಿನಾಲ್ಕಾದರೆ ಮುಂಭಾಗದುದ್ದ ಹದಿಮೂರು ಆಗುತ್ತೆ. ಗೊತ್ತಾಯ್ತಾ? ಇದು ಟೋಟಲ್ಲು ಹಿಂಭಾಗಕ್ಕೆ ಹದಿನಾಲ್ಕು, ಮುಂಭಾಗಕ್ಕೆ ಹದಿಮೂರು. ಈಗ ನೋಡಿ ಇಲ್ಲಿ ಶೋಲ್ಡರ್ ಇದೆ ಏಳು ಇಂಚು, ಆರಮ್ ಹೋಲಿದೆ ಆರು ಇಂಚು. ಎದೆಯ ಸುತ್ತಳತೆ ಎಷ್ಟಿದೆ? ಮೂವತ್ತ್ನಾಲ್ಕಿದೆ. ಎಂಟು ನಾಲ್ಕಲಿ ಮೂವತ್ತೆರಡು, ಮೂವತ್ತೆರಡು ಎಂಟು ಪ್ಲಸ್ ನಾಲ್ಕು ಬರುತ್ತೆ. ಎಂಟೂವರೆಗೆ ಒಂದು ಗೆರೆ ಕಡಿಮೆ, ಎಂಟೂವರೆ ಅಂತ ಇಟ್ಕೊಳ್ಳಿ. ಪ್ಲಸ್ ಎರಡು, ಎಂಟೂವರೆ ಪ್ಲಸ್ ಎರಡು ಅಂದರೆ ಹತ್ತೂವರೆ ಬರುತ್ತೆ. ಇದು ಎದೆಯ ಸುತ್ತಳತೆ. ನೋಡಿ, ಇದು ಹಿಂಭಾಗದ ಬಾಟಮು. ಇಲ್ಲಿಗೆ ಒಂದೂವರೆ ಇಂಚು, ಇದು ಮುಂಭಾಗದ್ದು ಕ್ರಾಸ್ ತೆಗಿತೀರ. ನೆಕ್ ಅಗಲ ಎರಡೂವರೆ ಇದ್ರೂ ಇಲ್ಲಿ ಮಾತ್ರ ಎರಡೂವರೆ ತಗೊಳ್ತೀವಿ, ಇಲ್ಲಿ ಕಡಿಮೆ ತೆಗಿಬೇಕಾಗುತ್ತೆ, ಒಂದೂವರೆ ತೆಗಿಬೇಕಾಗುತ್ತೆ. ಕಟ್ಟಿಂಗು ಒಂದೂವರೆ ಹೋಗುತ್ತೆ. ಇಲ್ಲಿ ನೀವು ಎರಡೂವರೆ ಮೂರು ಬೇಕಾದರೂ ತೆಕ್ಕೋಬೋದು ಆಕಾರ ಮಾಡಲಿಕ್ಕೆ. ನಾನು ಇಲ್ಲಿ ಎರಡೂವರೆನೇ ತೆಗಿತಾ ಇದ್ದೀನಿ. ಇಲ್ಲಿಂದ ಇದನ್ನು ರೌಂಡು ಸೇರಿಸಿದ್ದೀವಿ. ಇಲ್ಲಿ ಭುಜದ ಇಳುಕಲು ನಾವು ಅರ್ಧ ಇಂಚು ತೆಗಿಬೇಕಾಗುತ್ತೆ. ಇಲ್ಲಿಗೆ ಹಿಂಭಾಗಕ್ಕೆ ಒಂದು ಇಂಚು, ಮುಂಭಾಗಕ್ಕೆ ಮುಕ್ಕಾಲು ಇಂಚು ಮಾಡಿಬಿಟ್ಟು ಇಲ್ಲಿ ಎರಡು ಒಂದೇ ಸಮ ಬರಬೇಕು.
ಇದು ಕೂಡ ಪಕ್ಕದಲ್ಲಿ ಕೂಳೆಗೆ ಹೋಗುತ್ತೆ. ಇದು ಹಿಂಭಾಗ, ಇದು ಮುಂಭಾಗ, ಕಂಕುಳಿನ ಆಕಾರ. ಇದು ನೆಕ್ಕು ಮುಂಭಾಗದ ಮಾತ್ರ, ಹಿಂಭಾಗದ್ದು ತೆಗಿಯೋಂಗಿಲ್ಲ. ಇದೆಷ್ಟಿರುತ್ತೋ ಏಳು ಇಂಚು ಅಷ್ಟೇ ಇರುತ್ತೆ. ಇವಾಗ ನಾವು ಇದು ಹಿಂಭಾಗ ಮುಂಭಾಗ ಎರಡು ಆಯಿತು. ಇಲ್ಲಿ ಡಬಲ್ ಫೋಲ್ಡ್ ಬರಬೇಕು, ಗೊತ್ತಾಯ್ತಾ? ಹಿಂಭಾಗದ್ದು ಇಷ್ಟೇ ಕಟ್ಟಾಗುತ್ತೆ, ಮುಂಭಾಗದನ್ನು ಮಾತ್ರ ಸ್ಕೆಚ್ ಹಾಕಬೇಕು ಅಂತಂದರೆ ಇಲ್ಲಿ ನಾವು ಮೂರುವರೆ ಜಾಸ್ತಿ ಇಟ್ಕೋಬೇಕು. ಏಕೆಂದರೆ ಇದಿದೆಯಲ್ಲ, ಶೋಲ್ಡ್ರ್ ಇದೆಯಲ್ಲ, ಶೋಲ್ಡ್ರಲ್ಲಿ ಅರ್ಧ, ಇಲ್ಲಿಂದ ಅರ್ಧ ಇರುತ್ತೆ, ಇಲ್ಲಿಂದ ಅರ್ಧ ಬರುತ್ತೆ. ಇಲ್ಲಿಗೆ ಮೂರುವರೆ ಇಟ್ಕೋಬೇಕು. ಇಲ್ಲಿ ಜಾಯಿಂಟ್ ಮಾಡೋದ್ರಿಂದ ಇಲ್ಲಿ ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೋಬೇಕು. ಹೊಲಿಬೇಕಾದ್ರೆ ಕರೆಕ್ಟ್ ಅಳತೆ ನೋಡಿಕೊಂಡು ಇಲ್ಲಿ ಹೊಲಿಗೆ ಹಾಕಬೇಕಾದ್ರೆ ನಾವು ರೆಡಿ ಮಾಡ್ಕೋಬಹುದು. ನೋಡಿ, ಇಷ್ಟಿಟ್ಟಿದ್ದೀನಿ. ಮುಂಭಾಗದನ್ನು ಮಾತ್ರ ಬೆಳೆಸ್ಕೋಬೇಕು ನಾವು, ಹಿಂಭಾಗದ್ದು ಇಲ್ಲಿಗೆ ಕಟ್ಟಾಗುತ್ತೆ. ನೋಡಿ, ಈ ಕ್ರಾಸಿಂಗ್ ಹೋಗ್ತಾ ಇದೆಯಲ್ಲ, ಈ ಕ್ರಾಸಿಂಗ್ ಸೇರಲಿಕ್ಕೆ ಇಲ್ಲಿ ಒಂದು ಇಂಚು ಗುರ್ತು ಮಾಡಿಕೊಂಡು ಇದನ್ನು ಸೇರಿಸ್ಬಿಡಿ ನೇರವಾಗಿ. ಈ ರೀತಿ ಸೇರಿಸಿದ್ದೀರ. ಈಗ ಇಲ್ಲಿ ಅರ್ಧ ಇಂಚ್ ಇದೆಯಲ್ಲ, ಒಂದೂವರೆ ಇಂಚು ಅಗಲ ಇಟ್ಕೊಂಡು ಇಲ್ಲಿ ಅರ್ಧ ಇಂಚು ಕೂಳೆ ಹೋಗುತ್ತೆ ನಮಗೆ. ಇಲ್ಲಿ ಒಂದೂವರೆ ಇಟ್ಕೊಂಡ್ರೆ ಇಲ್ಲಿ ಅರ್ಧ ಇಂಚು ಕೂಳೆ ಹೋಗುತ್ತೆ. ನೋಡಿ, ಈ ಇದು ಬಂದಿದೆಯಲ್ಲ, ಇದು ಈ ಗೆರೆಗೆ ಸೇರ್ಕೋಬೇಕು. ಇಲ್ಲಿ ನೋಡಿ, ಇದರಲ್ಲಿ ಇಲ್ಲಿ ಕೂಳೆ ಹೋಗುತ್ತೆ, ಇದು ಕೂಡ ಕೂಳೆ ಹೋಗುತ್ತೆ. ಇಲ್ಲಿ ಜಾಯಿಂಟಿಗೆ ಕೂಳೆ ಹೋಗುತ್ತೆ. ಮತ್ತು ಮುಂಭಾಗದ ನೆಕ್ಕಲ್ಲಿ ಇಲ್ಲೂ ಕೂಡ ಅರ್ಧ ಇಂಚ್ ಕೂಳೆ ಹೋಗುತ್ತೆ, ಹಿಂಭಾಗಕ್ಕೂ ಕೂಡ ಹೋಗುತ್ತೆ. ಗೊತ್ತಾಯ್ತಾ? ಇದಿಷ್ಟು ಕೂಳೆ ಹೋಗುತ್ತೆ, ಇದು ಕೂಳೆ ಹೋಗುತ್ತೆ. ಇದು ಮುಂಭಾಗದ್ದು. ಕ್ರಾಸ್ ಬೆಲ್ಟಲ್ಲಿ ಇಲ್ಲಿ ಹಚ್ಚಬೇಕಾದ್ರೆ ಇಲ್ಲಿಂದ ಇಲ್ಲಿಗೆ ಮುಂಭಾಗ, ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಹಿಂಭಾಗ, ಎರಡು ಒಟ್ಟಿಗೆ ಹಾಕಿದ್ದೀನಿ. ಟೂ ಫೋಲ್ಡ್ ಬರಬೇಕು. ಇಲ್ಲೂ ಅಷ್ಟೇ ಫೋರ್ ಲೇಯರ್ಸ್ ಬರುತ್ತೆ. ಇದು ನಮಗೆ ಹೈ ನೆಕ್ಕು, ಇದು ಹಿಂಭಾಗದ ನೆಕ್ಕಿಗೆ ಹೋಗಿ ಕುತ್ಕೊಳ್ಳುತ್ತೆ. ನೋಡಿ ಈ ಅಳತೆ ನೋಡಿ, ಇಲ್ಲಿಂದ ಇಲ್ಲಿಗೆ ಏಳು ಇಂಚ್ ಇದೆಯಲ್ಲ ನೋಡಿ, ಇದು ಕರೆಕ್ಟಾಗಿ ಏಳು ಇಂಚು ಬರಬೇಕು. ಈ ಕರ್ವಿಂಗ್ ಇರೋದನ್ನು ಹೊರಭಾಗದನ್ನು ಇಲ್ಲಿಗೆ ಹಚ್ಚಬೇಕು ಹಿಂಭಾಗಕ್ಕೆ. ಇದು ಹೈ ನೆಕ್ ಆಗುತ್ತೆ. ಓಕೆನಾ? ಇವಾಗ ಇದಕ್ಕೆ ನೆಕ್ ಪೀಸು ಇದೇ ಆಕಾರದಲ್ಲಿ ನಾವು ಕಟ್ ಮಾಡ್ಕೋಬೇಕು. ಇದನ್ನೇ ಇನ್ನೊಂದು ಕಡೆಗೆ ಇಟ್ಕೊಂಡು ಅದೇ ಆಕಾರದಲ್ಲಿ ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ನೋಡಿ, ಇಲ್ಲಿಂದ ಇಲ್ಲಿಗೆ ಮೂರುವರೆ ತಗೋಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ ಮೂರುವರೆ ನೆಕ್ ಪೀಸನ್ನು ತಗೊಳ್ಳೋದು. ಅದೇ ಆಕಾರದಲ್ಲಿ ಕಟ್ ಮಾಡ್ಕೋಬೇಕು ನಾವು. ಹತ್ತೂವರೆ ಹನ್ನೊಂದು ಇಟ್ಕೊಳ್ಳಿ ಇಲ್ಲಿಂದ. ನೋಡಿ, ಹನ್ನೊಂದಿದೆ ಇಲ್ಲಿಗೆ. ಈ ಥರ ಒಂದು ಬಟ್ಟೆ ತಗೊಂಡು ಇದನ್ನೇ ಇಲ್ಲಿಗೆ ಎತ್ತಿಟ್ಕೊಂಡು ನೀವು ಮಾಡ್ಕೋಬೇಕು.
ಈಗ ಈ ಆಕಾರ ಹಾಕಿದ್ದೀರಾ. ಇವಾಗ ಇಲ್ಲಿಂದ ನೋಡಿ ಎರಡು ಇಂಚ್ ಅಗಲಕ್ಕೆ ಎಲ್ಲ ಕಡೆಗೂ ಗುರ್ತು ಮಾಡ್ಕೋಬೇಕು ನೀವು. ನೋಡಿ, ಈಗ ನೆಕ್ ಪೀಸಿಗೆ ಹಚ್ಚೋಕ್ಕೆ ಈ ರೀತಿಯೇ ತಗೋಬೇಕು. ಈಗ ನಾವು ಇದು ಅಳತೆ ಇದೆ ಅಂತ ಇಷ್ಟಕ್ಕೆ ತೊಗೊಂಡಿದ್ವಿ. ಈಗ ನೋಡಿ, ಇವಾಗ ಅಳತೆ ಮಾಡ್ಕೋಬೇಕು. ಎಷ್ಟು ಬರುತ್ತೆ? ಐದು ಇಂಚು. ಟೋಟಲಿ ನಾವು ಐದು ಇಂಚು ಬಟ್ಟೆ ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ಇಲ್ಲಿನೂ ಅಷ್ಟೇ, ಇಲ್ಲಿ ಇಷ್ಟು ಕೂಳೆ, ಇಲ್ಲಿ ಇಷ್ಟು ಕೂಳೆ ಹೋಗಿ ಇಷ್ಟು ಕ್ಲೀನಾಗಿ ಬರುತ್ತೆ. ಇದರಲ್ಲಿ ನಾವು ಯಾವುದು ಕ್ಯಾನ್ವಾಸ್ ಹಾಕಬೇಕು ಅಂತಂದರೆ ಇಲ್ಲಿ ಅರ್ಧ ಇಂಚ್ ಕೂಳೆ, ಇಲ್ಲಿ ಅರ್ಧ ಇಂಚ್ ಕೂಳೆ, ಈ ಥರದ್ದು ಎರಡು ಬಟ್ಟೆ ಕಟ್ ಮಾಡ್ಕೋಬೇಕಾಗುತ್ತೆ ಇಲ್ಲಿ ಟೋಟಲಿ ಇಷ್ಟು, ಗೊತ್ತಾಯ್ತಾ? ಕ್ಯಾನ್ವಾಸ್ ಮಾತ್ರ ನೋಡಿ ಇಷ್ಟು ಮಾತ್ರ, ಇಲ್ಲಿಂದ ಇಲ್ಲಿ ಅಳತೆ ಇದೆಯಲ್ಲ, ಇದನ್ನು ಕ್ಯಾನ್ವಾಸ್ ಕಟ್ ಮಾಡಿಕೊಂಡು ನಾವು ಕ್ಯಾನ್ವಾಸ್ ಕೂಡ ಹಚ್ಬೋದು. ಓಕೆನಾ? ಆವಾಗ ನೀಟಾಗಿ ಬರುತ್ತೆ. ಇದು ಕ್ಯಾನ್ವಾಸ್ ವಿತ್ ಆರ್ ವಿತೌಟ್, ನೀವು ಹಚ್ಚಾದರೂ ಹಚ್ಬೋದು, ಇಲ್ಲಾಂದರೆ ಹಾಗೆ ಬರೀ ಬಟ್ಟೆನಲ್ಲಿ ಬೇಕಾದರೂ ಮಾಡ್ಕೋಬೋದು. ಕ್ಯಾನ್ವಾಸ್ ಎಷ್ಟಿರುತ್ತೆ? ಇಷ್ಟು ಮಾತ್ರ ಇರುತ್ತೆ. ಇದು ಕೂಳೆ ಬಟ್ಟೆ ಬಟ್ಟೆ ಇರುತ್ತೆ ಇಷ್ಟು. ಈ ಕೂಳೆನ ಬಿಟ್ಟು ನೀವು ಕ್ಯಾನ್ವಾಸ್ ಬೇಕಾದ್ರೆ ಕಟ್ ಮಾಡಿಕೊಂಡು ಒಂದೇ ಬಟ್ಟೆನಲ್ಲಿ ಇದಕ್ಕೆ ನಾವು ಕ್ಯಾನ್ವಾಸ್ ಹಾಕ್ಬೋದು. ಒಂದೇ ಬಟ್ಟೆನಲ್ಲಿ ಕಟ್ ಮಾಡ್ಕೋಬೇಕು ಕ್ಯಾನ್ವಾಸು. ಕ್ಯಾನ್ವಾಸ್ ಒಂದೇ ಬಟ್ಟೆನಲ್ಲಿ ಕಟ್ ಮಾಡ್ಕೋಬೇಕು. ಈ ಜಾಯಿಂಟ್ ಮಾಡೋ ಬಟ್ಟೆನಲ್ಲೂ ಒಂದೇ ಬಟ್ಟೆ ಕಟ್ ಮಾಡಿದರೆ, ಅದಕ್ಕೋಸ್ಕರನೇ ಹೈ ನೆಕ್ ಬ್ಲೌಸಿಗೆ ಒಂದು ಸ್ವಲ್ಪ ಜಾಸ್ತಿ ಬಟ್ಟೆ ಬೇಕಾಗುತ್ತೆ. ಓಕೆನಾ? ನೋಡಿ, ಇದಕ್ಕೆ ತೋಳಿಗೆ ಒಂಬತ್ತು ಪ್ಲಸ್ ಅರ್ಧ ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಟಿದ್ದೀನಿ ನಾನು.
ತೋಳು ಒಂಬತ್ತು ಇಂಚ್ ಇಟ್ಟಿದ್ದೀನಿ, ಪ್ಲಸ್ ಒಂದೂವರೆ. ಇದಕ್ಕೆ ಒಂದು ಸ್ವಲ್ಪ ಉದ್ದ ತೋಳಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೂ ಕೂಡ ಮೂರುವರೆ ತೆಗೀರಿ. ನೋಡಿ, ಇದನ್ನು ಒಂಬತ್ತುವರೆ ಇಟ್ಟಿದ್ದೀನಲ್ಲ, ಇದನ್ನು ನೀವು ಈ ರೀತಿ ಬೇಕಾದರೂ ಅಳತೆ ಮಾಡ್ಕೋಬೋದು. ನೋಡಿ, ಇಲ್ಲಿ ಕರೆಕ್ಟಾಗಿ ಒಂಬತ್ತುವರೆ ಬರುತ್ತೆ. ಆದ್ದರಿಂದ ನಾನು ಒಂಬತ್ತು ಒಂಬತ್ತುವರೆ ಇಟ್ಟಿದ್ದೀನಿ. ಇಲ್ಲಿ ಎಕ್ಸ್ಟರ್ನಲ್ಲು ನೀವು ಎರಡೂವರೆನೇ ಇಟ್ಕೊಳ್ಳಿ. ಎಂಟು ಬಂದಿದೆ, ನಾಲ್ಕು ಮತ್ತು ಎರಡು, ಇವೆರಡರ ಮಧ್ಯೆ ಬಿಂದು ನಾಲ್ಕು. ಇಲ್ಲಿಗೆ ಅರ್ಧ ಇಂಚ್ ಎಕ್ಸ್ಟ್ರಾ, ಇಲ್ಲಿಗೆ ಅರ್ಧ ಇಂಚ್ ಎಕ್ಸ್ಟ್ರಾ. ಇಲ್ಲಿಗೆ ಫೋಲ್ಡ್ ಬರಬೇಕು, ಇಲ್ಲಿಗೆ ನಾಲ್ಕು ಲೇಯರ್ಸ್ ಬರಬೇಕು, ಗೊತ್ತಾಯ್ತಾ? ಇದು ಬಾಟಮ್ಮು. ಇದಿಷ್ಟು ಇದು ಬರುತ್ತೆ. ಇಲ್ಲೂ ಕೂಡ ಇಷ್ಟು ನಮಗೆ, ಈ ಕಡೆನೂ ಕೂಡ ಇಷ್ಟು ಬರುತ್ತೆ. ಇಲ್ಲಿ ಕಟಿಂಗ್ ಹೋಗುತ್ತಲ್ಲ, ಒಳಭಾಗದಲ್ಲಿ ಬರುತ್ತೆ, ಹೊರಭಾಗಕ್ಕೆ ಹೋಗಲ್ಲ, ಗೊತ್ತಾಯ್ತಾ? ಇದು ತೋಳು, ಇದು ಬಾಟಮಿಗೆ ಒಂದೂವರೆ ಇಂಚು, ಇದು ಹತ್ತು.
ಹತ್ತು ಒಂಬತ್ತು, ಅರ್ಧ ಇಂಚು ಹೋದರೆ ಎಂಟೂವರೆ ಬರುತ್ತೆ. ಇಲ್ಲಿ ಅರ್ಧ ಇಂಚು ಹೋಗುತ್ತಲ್ಲ, ಅಲ್ಲಿಗೆ ನಾವು ಒಂಬತ್ತು ಇಂಚು ಇಟ್ಟಿದ್ದೀವಿ. ಈ ಅರ್ಧ ಇಂಚು ಇನ್ಕ್ಲೂಡಿಂಗ್ ಆಗಿರುತ್ತೆ, ಗೊತ್ತಾಯ್ತಾ? ಇದು ಹೈ ನೆಕ್ಕಿಂದು. ಈಗ ಎಲ್ರಿಗೂ ಅರ್ಥ ಆಯಿತಾ? ಈ ಈ ಸ್ಲೀವು ಈ ಕಂಕ್ಳಿಗೆ ಕರೆಕ್ಟಾಗಿ ಹೊಂದಬೇಕು, ಗೊತ್ತಾಯ್ತಾ? ನೆಕ್ಕಿಂದ ಇದರಲ್ಲಿ ಮೇಯ್ನ್ ಹೈಲೈಟು. ನೆಕ್ಕು ನೀಟಾಗಿ ಮಾಡಬೇಕು. ಈ ನೆಕ್ ಪೀಸನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ಇದು ಯಾವ ಆಕಾರದಲ್ಲಿರುತ್ತೋ ಅದೇ ಆಕಾರದಲ್ಲಿರಬೇಕು. ಇಷ್ಟೇ ಬಟ್ಟೆ ಇಟ್ಕೊಂಡ್ರೆ ಸಾಕಾಗಲ್ಲ, ಇನ್ನು ಎಷ್ಟು ಎಕ್ಸ್ಟ್ರಾ ನಾವು ಬಟ್ಟೆ ತಗೋಬೇಕು ಅಂತ ಇಲ್ಲಿಂದ ಇಲ್ಲಿಗೆ ಲಾಸ್ಟಿಗೆ ಹಾಕಿದ್ದೀನಿ, ಗೊತ್ತಾಯ್ತಾ?